ಫಸ್ಟ್ ಆಫ್ ಆಲ್ ಒಂದು ಕಾರ್ಯಾಚರಣೆ ಮಾಡಿದ್ದಕ್ಕಂತೂ ಅಭಿನಂದನೆ ಇದ್ದೇ ಇರುತ್ತೆ. ಇದಕ್ಕೆ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದಕ್ಕೆ ಡಬಲ್ ಅಭಿನಂದನೆ ಮೋಹನ್ ವಿಶ್ವ.
ಅಲ್ಲ ಅಜಿತ್, ಫಸ್ಟ್ ಆಫ್ ಆಲು ಒಂದು ಭೂಸೇನೆ, ವಾಯುಸೇನೆ, ಜಲಸೇನೆ ಮೂರು ಸೇನೆಗೂ ನಿಜವಾಗ್ಲೂ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. Because ಮತ್ತೆ again again it is proven, ಅವರಿಲ್ಲ ಅಂತ ಹೇಳಿದ್ರೆ ಅಥವಾ ಅವರಿದ್ದರೆ ಯಾವ ರೀತಿಯಾಗಿ ನಮ್ಮ ನೂರ ನಲವತ್ತು ಕೋಟಿ ಜನರ ಪ್ರೊಟೆಕ್ಷನ್ ಯಾವ ರೀತಿ ನಡೀತೆ ಅನ್ನೋದು. Because ultimately C, ನಾವೊಂದು ಪೊಲಿಟಿಕಲ್ ಪಾರ್ಟಿಯಾಗಿ ಅಧಿಕಾರಕ್ಕೆ ಬಂದಿದ್ದೀವಿ, ನಮ್ಮ ಪೊಲಿಟಿಕಲ್ will ಇದೆ, ಅವತ್ತಿಂದನೂ ಇದೆ, ಮೋದಿಯವರ ಅಧಿಕಾರಕ್ಕೆ ಬಂದಾಗಲೇ ನಾನು. ಬಟ್ ಜೊತೆಗೆ ಎಕ್ಸಿಕ್ಯೂಟ್ ಮಾಡೋರು ಯಾರು ಕೊನೆಗೆ? ಸೇನೆ. ಫ್ರಂಟ್ ಎಂಡ್ ಯಾರು ಲೀಡ್ ಮಾಡೋದು? ಅವರು. ಸೊ ಅವ್ರು ಲೀಡ್ ಮಾಡಿ ಅವ್ರಿಲ್ಲ ಅಂತಂದ್ರೆ ನಮಗೆ ಒಂದು ಸೆಕ್ಯೂರಿಟಿ ಅನ್ನೋದು ಇಲ್ವೇ ಇಲ್ಲ. ಆದ್ರಿಂದ ಫಸ್ಟ್ ಆಫ್ ಆಲ್ ಮೊದಲನೇ ಅಭಿನಂದನೆ ಅವರೆಲ್ಲರಿಗೂ ಸಲ್ಲಿಸಬೇಕು.
Yes yes
ಸೊ ಅಲ್ಲಿಂದ ಶುರು ಮಾಡ್ತೀನಿ ನಾನು. ಅದಾದ ನಂತರ ಆಪರೇಷನ್ ಸಿಂಧೂರ್, ಆಬ್ವಿಯಸ್ಲಿ ಅವತ್ತು ಯಾವ ಒಂದು ಹೆಣ್ಣು ಮಕ್ಕಳ ಸಿಂಧೂರವನ್ನ ಕಿತ್ಕೊಂಡ್ರಲ್ಲ ಇಪ್ಪತ್ತಾರು ಜನದ್ದು, ಧರ್ಮ ಕೇಳಿ, ಕಲ್ಮಾ ಓದಕ್ ಬರುತ್ತಾ ಅಂತ ಕೇಳಿ, ಪ್ಯಾಂಟ್ ಬಿಚ್ಚಿ ನೋಡಿ ಧರ್ಮದ ಹೆಸರಿನಲ್ಲಿ ಶೂಟ್ಔಟ್ ಮಾಡಿದ್ರಲ್ಲ, ಆ ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ಕೊಡಬೇಕಾಗಿತ್ತು. ಸೊ ಆ ನಿಟ್ಟಿನಲ್ಲಿ ಈ ಆಪರೇಷನ್ ಸಿಂಧೂರ್ ಅನ್ನೋ ಹೆಸರು ಇಟ್ಟಂತೆ ಕಾಣ್ತಾ ಇದೆ. ಸಿ ಆಮೇಲೆ ಇದು ಒಂಥರ ಒಂದು ಆರ್ಮಿಯ ಒಂದು ಟೀಮ್ ಎಫರ್ಟ್. ನಾನು ಆಗಲೇ ಹೇಳ್ದಂಗೆ ಮೂರು ಸೇನೆಯ ಒಂದು ಟೀಮ್ ಎಫರ್ಟ್ ಕಂಟಿನ್ಯೂಸ್ ಆಗಿ ನಡೀತಿದೆ ಹದಿನಾಲ್ಕು ದಿವಸದಿಂದನೂ. ಜೊತೆಗೆ ಪೊಲಿಟಿಕಲಿ ಆಲ್ಸೋ ಒಂದು ಟೀಮ್ ಎಫರ್ಟ್. ಸಿ ನಮ್ಮ ಕೇಂದ್ರದ ಸಚಿವರನ್ನ ತಗೊಂಡ್ರೆ, ಪ್ರಧಾನಮಂತ್ರಿಗಳನ್ನ ತಗೊಂಡು ಒಬ್ಬೊಬ್ಬರು ಒಂದೊಂದು ವಿಷಯಗಳನ್ನ ಹಂಚಿಕೆ ಮಾಡಿಕೊಂಡು ಒಬ್ಬೊಬ್ಬರು ಒಂದೊಂದು ಕಡೆ ಕೆಲಸ ಮಾಡ್ತಾ ಇದ್ರು. ನೀವು ಜೈಶಂಕರ್ ತಗೊಂಡ್ರೆ ಪ್ರತಿಯೊಂದು ರಾಷ್ಟ್ರಗಳನ್ನ ಕನೆಕ್ಟ್ ಮಾಡಿ ಲಾಸ್ಟ್ ಹದಿನಾಲ್ಕು ದಿವಸಗಳಿಂದ ಅವ್ರ ಜೊತೆ ಮಾತುಕತೆ ಮಾಡಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಏನಾಗ್ಬೋದು ಅಂತ ಹೇಳಿ, ಪಾಕಿಸ್ತಾನ್ ಯಾವ ರೀತಿಯಾಗಿ ತನ್ನ ಲಾಂಚ್ ಪ್ಯಾಡ್ಗಳಿಂದ ಟೆರರಿಸ್ಟ್ನ ಬಳಸಿ ಯಾವ ರೀತಿ ಪಹಲ್ಗಾಮ್ನಲ್ಲಿ ಅಟ್ಯಾಕ್ ಮಾಡ್ತು, ಸಾಯಿಸ್ತು ಅಮಾಯಕರನ್ನ ಅಂತ ಹೇಳೋದಾಗ್ಬೋದು, ಅವ್ರನ್ನ ಕನ್ವಿನ್ಸ್ ಮಾಡೋದಾಗ್ಬೋದು. ನಂತರ ನಮ್ಮ ಮತ್ತೆ ನಮ್ಮ ಗೃಹ ಸಚಿವರಾಗ್ಬೋದು ಪ್ಲಾನ್ ಮಾಡಿದ್ದು, ಮತ್ತೆ ಅಜಿತ್ ದೋವಲ್ನವರು ಅವರು ಸೈನ್ಯ ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಡು ಎಲ್ಲೆಲ್ಲಿ ಏನೇನು ಮಾಡಬೇಕು ಅಂತ ಹೇಳಿದ್ದು. ರಾಜನಾಥ್ ಸಿಂಗ್ನವರು ಅಷ್ಟೇ ಲಾಸ್ಟ್ ಎರಡು ವಾರಗಳಿಂದ ಪ್ರತಿಯೊಬ್ಬರ ಹತ್ರನೂ ಹೋಗಿ ಯಾವ ರೀತಿ ಸೈನ್ಯಕ್ಕೆ ಒಂದು ಕಾನ್ಫಿಡೆನ್ಸ್ನ ತುಂಬಿ ಯಾವ ಟೈಮಲ್ಲಿ ಸ್ಟ್ರೈಕ್ ಮಾಡಬೇಕು. See ultimately power rest with the army. So ಅವ್ರಿಗೆ ಸಂಪೂರ್ಣ ಒಂದು ಅಧಿಕಾರವನ್ನು ಕೊಟ್ಟು ಅವರ ಒಂದು ಸಜೆಷನ್ಸ್ನ ತಗೊಂಡು ನೀವು ಯಾವ ಸ್ಟ್ರೈಕ್ ಮಾಡ್ತೀರೋ ಮಾಡ್ತೀವಿ ಅಂತ ಹೇಳಿದ್ದಾಗ್ಬೋದು. ಸೊ ಪ್ರತಿಯೊಂದು ಒಂದು team effort, including Nirmala Sitharaman. Suppose war ಆದ್ರೆ ಏನು ಎಕನಾಮಿಕ್ ಇಂಪ್ಯಾಕ್ಟ್ ಆಗುತ್ತೆ, ಇಲ್ಲ ಏನೇನು ಸಮಸ್ಯೆ ಆಗುತ್ತೆ, ಸ್ಟಾಕ್ ಮಾರ್ಕೆಟ್ ಏನಾಗ್ಬೋದು, ಇನ್ವೆಸ್ಟ್ಮೆಂಟ್ ಏನು ಮಾಡಿ.
yes
It's not easy, it's not easy because start ಮಾಡೋದು ನಮ್ಮ ಕೈಲಿರ್ಬೋದು, ಎಲ್ಲೆಲ್ಲಿ ಏನೇನು ಟರ್ನ್ ತಗೊಳುತ್ತೆ ಅನ್ನೋದು ಗೊತ್ತಾಗೋದಿಲ್ಲ ವಾರ ಅಂತ ಶುರು ಆದ್ಮೇಲೆ. ಈ ರೀತಿಯಾಗಿ ಒಂದು ಒಟ್ಟಾರೆ ಒಂದು ಟೀಮ್ ಎಫರ್ಟ್ ಹಾಕಿ ಆ ಎಫರ್ಟ್ನ ಒಂದು ಸಕ್ಸಸ್ಸು ನಮಗೆ ಕಾಣಿಸ್ತಾ ಇದೆ ಬೇಸಿಕಲಿ. ಸೊ ಹದಿನಾಲ್ಕು ದಿವಸಗಳಲ್ಲೇನೆ ಯಾವ ರೀತಿ ಒಂದು ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಆಗ್ಬೋದು ಅಥವಾ ಬೇರೆ ಪಕ್ಷಗಳಾಗ್ಬೋದು ಪ್ರಶ್ನೆ ಕೇಳ್ತಾ ಬರ್ತಾ ಇತ್ತು. ನಿನ್ನೆವರೆಗೂ ಕೇಳ್ತಾ ಇದ್ರು ಯಾವಾಗ ಸ್ಟ್ರೈಕ್ ಮಾಡ್ತೀರಾ, ಹೆಂಗ್ ಸ್ಟ್ರೈಕ್ ಮಾಡ್ತೀರಾ ಅಂತ ಹೇಳಿ. ಇವತ್ತು ಬೆಳಗ್ಗೆ ಶಾಂತಿ ಪಠಣ ಮಾಡಿದೆ, ತಿರ್ಗಾ ಟ್ವೀಟ್ನ ಡಿಲೀಟ್ ಮಾಡಿದೆ. ಯಾವುದು ಕರ್ನಾಟಕ ಕಾಂಗ್ರೆಸ್, ನೀವು ರಾಷ್ಟ್ರಕ್ಕೆ ಹೋಗ್ಬೇಡಿ, ಕರ್ನಾಟಕದಲ್ಲಿ ನಾನು ಹೇಳ್ತಾ ಇರೋದು. ಪಾಪ ನಾಗರಾಜ್ ಅವ್ರು ನೋಡಿದಾರೆ ಇಲ್ವೋ ನನಗೆ ಗೊತ್ತಿಲ್ಲ. ಇದೇ ಜಮೀರ್ ಅಹಮದ್ ಖಾನ್ ಸೊಂಟಕ್ಕೆ ಬಾಂಬ್ ಕಟ್ಕೊಂಡು ನಾನು ಹ್ಯೂಮನ್ ಬಾಂಬ್ ಹೋಗ್ತೀನಿ ಅಂತ ಹೇಳಿದಾಗ ಅವಾಗ ಶಾಂತಿ ಪಟ್ಟಣ ಮಾಡಲಿಲ್ಲ, ಇವತ್ತು ಬೆಳಗ್ಗೆ ಶಾಂತಿ ಪಟ್ಟಣ ಮಾಡ್ತಾ ಇದ್ದಾರೆ ಅವರು.
ಸೊ ಈ ಮಟ್ಟದ ಒಂದು ರಾಜಕೀಯ ಇದ್ರೂ ಸಹ, ಏನೇ ಕ್ರಿಟಿಸಿಸಮ್ ಬಂದ್ರೂ ಸಹ, ಸಿ ನೀವು ನೋಡಿ ಅಜಿತ್, ಹಿಂದೆ ತೆಗೆದು ನೋಡಿದ್ರೆ ನಾವು ಅಥವಾ ಪಾಕಿಸ್ತಾನ ನಮ್ಮ ಮೇಲೆ ಒಂದು ಅಟ್ಯಾಕ್ ಅಂತ ಮಾಡಿದಾಗ, ಸಿ ಅವ್ರು ಯಾವತ್ತೂ ಅಷ್ಟೇ ಫ್ರಂಟ್ ಲೈನ್ ಅಟ್ಯಾಕ್ ಮಾಡೇ ಇಲ್ಲ. ಯಾವತ್ತೂ ಟೆರರ್ ಲಾಂಚ್ ಸ್ಪಾಟ್ಗಳನ್ನ ಇಟ್ಕೊಂಡು ಒಳಗಡೆ ಬಂದು ನಿಮಗೆ ಟೆರರಿಸ್ಟ್ ಆಕ್ಟಿವಿಟೀಸ್ಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಪ್ರತಿ ಬಾರಿನೂ ಇವರು ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ರಿಟಲೇಟ್ ಮಾಡಬೇಕು ಅಂತ ಹೋದಾಗ ಬೇರೆ ದೇಶಗಳು ಯಾವ ರೀತಿ ಸ್ಪಂದಿಸ್ತಾ ಇತ್ತು, ಏನ್ ಹೇಳಿಕೆಗಳು ಬರ್ತಾ ಇತ್ತು. ಅಮೆರಿಕಾನೇ ತಗೊಳ್ಳಿ ನಿಮಗೆ ಫಾರ್ ಎಕ್ಸಾಂಪಲ್, ಎರಡ್ ಸಾವಿರದ ಎಂಟರಲ್ಲಿ ಇದೇ ರೀತಿ ಮುಂಬೈಯಲ್ಲಿ ಟೆರರ್ ಅಟ್ಯಾಕ್ ಆದಾಗ ಏನಂತ ಸ್ಟೇಟ್ಮೆಂಟ್ ಬರ್ತಾ ಇತ್ತು? ಓ, ನೀವು ವಾಪಸ್ ರಿಟಾಲಿಯೇಟ್ ಮಾಡಬೇಡಿ, ನೀವು ಶಾಂತಿಯುತವಾಗಿ ಬಗೆಹರಿಸ್ಕೊಳ್ಳಿ, ಪಾಕಿಸ್ತಾನದ ಪರವಾಗಿ ನಾವಿದ್ದೀವಿ. ಸೊ ಈ ರೀತಿಯ ಹೇಳಿಕೆಗಳು ಬರ್ತಾ ಇತ್ತು. ಅಂದ್ರೆ ಆಲ್ಮೋಸ್ಟ್ ಇಂಡಿಯಾ ರಿಟಾಲಿಯೇಟ್ ಮಾಡೋದಕ್ಕೆ ಹೆದರ್ಕೊಳ್ಳುವಂತ ಪರಿಸ್ಥಿತಿ ಇರುವಂತ ತಂದಿಟ್ಟಿದ್ರು. ಸೊ ವಿದೇಶಾಂಗ ಇಲಾಖೆನೂ ಅಷ್ಟೊಂದು ಪೂರ್ ಆಗಿತ್ತಾಗ. ಬಟ್ ಈಗ ಹೇಳಿಕೆಗಳು ಹೆಂಗ್ ಬರ್ತಾ ಇದ್ದಾವೆ? ಡೊನಾಲ್ಡ್ ಟ್ರಂಪ್ ಏನ್ ಹೇಳಿದ್ರು? ಹೌದು, ನನಗೆ ಗೊತ್ತಿತ್ತು ಇದು ನಡೀತಾ ಇದೆ ಅಂತ ಹೇಳಿ, ಆಗ್ಬಾರ್ದಾಗಿತ್ತು, ಬೇಗ ಕ್ಲಿಯರ್ ಮಾಡ್ಕೊಳ್ಳಿ. ತಿರ್ಗಾ ಅಮೆರಿಕದ ವಿದೇಶಾಂಗ ಸಚಿವರು ಏನ್ ಹೇಳಿದ್ರು? ಹೌದು, India has every right to retaliate against terror launch pads ಅಂತಾನೂ ಹೇಳ್ತು. ತಿರ್ಗಾ ಕತಾರ್ ಸಪೋರ್ಟ್ ಮಾಡ್ತು ನಮಗೆ, ರಷ್ಯಾ ಸಪೋರ್ಟ್ ಮಾಡ್ತು, ಇಸ್ರೇಲ್ ಓಪನ್ ಆಗಿ ಸಪೋರ್ಟ್ ಮಾಡ್ತು, ಜಗತ್ತಿನ ಅನೇಕ ದೇಶಗಳು ಸಪೋರ್ಟ್ ಮಾಡ್ಬಿಡ್ತು. ಸಿ ಇವತ್ತು ಚೈನಾ ನಿಮಗೆ ಎಲ್ಲೋ ಪೇಪರ್ನಲ್ಲಿ ಓದ್ದೆ ನಾನು, ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿದೆ ಅಂತ ಹೇಳಿದ್ರು ಸಹ ಯುನೈಟೆಡ್ ನೇಷನ್ಸ್ ಕೌನ್ಸಿಲ್ ಯಾಕೆ ಸಪೋರ್ಟ್ ಮಾಡಲಿಲ್ಲ? ಹಾಗಾದ್ರೆ ಮಾಡ್ಬೇಕಿತ್ತಲ್ವಾ? See, that is official.
ಚೈನಾದ ಹೇಳಿಕೆ ಇವತ್ತು ಇದು ವಿಷಾದನೀಯ ಅಂತ, Bharat ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ದು ವಿಷಾದನೀಯ ಅಂತ.
Exactly, see, that is official. ಅಲ್ಲಿ
ಆದರೆ ಎಲ್ಲರೂ ಮಾತಾಡ್ತಾ ಇರೋದು ನೋಡಿದ್ರೆ ನನಗೇನು ಅನ್ನಿಸ್ತಾ ಇರೋದು ಅಂದ್ರೆ, ಆಯ್ತಲ್ಲ ಪ್ರತೀಕಾರ ಮುಗೀತಲ್ಲ ಅಂತ. ಇದು ಆರಂಭ, ಇದು ಆರಂಭ ಮೋಹನ್.
ಅಲ್ಲಿ ಸಿ ಅಲ್ಲಿ ಮಾಡ್ಲಿಲ್ಲ. ಸೊ ಅಲ್ಲಿ ಮಾಡ್ಲಿಲ್ಲ ಅಜಿತ್, ನಾನು ಹೇಳೋದು
ಆರಂಭನೂ ಆಗಬೇಕು, terrorism ಕೊನೆ
Yes
ಅಲ್ಲ, ಒಂದ್ ನಿಮಿಷ, ಇನ್ನ ಕೆಲವು ಮುಗಿಸ್ತೀನಿ.
ಆಡಬೇಕು.
ಸಿ ಅಲ್ಲಿ ಮಾಡ್ಲಿಲ್ಲ. ಸೊ ಮಾಡ್ಲಿಲ್ಲ ಯಾಕೆ ಅಂತ ಹೇಳಿದ್ರೆ, ನಾವು ಒಂದು ಟೀಮ್ ಆಗಿ ಯಾವ ರೀತಿಯಾಗಿ ಎಲ್ಲವನ್ನು ಕವರ್ ಮಾಡಿ, ಪ್ರತಿಯೊಂದು ಆಸ್ಪೆಕ್ಟ್ ನ ಕವರ್ ಮಾಡಿ ಕೇವಲ ಹದಿನಾಲ್ಕು ದಿವಸಗಳಲ್ಲಿ, ಆಗ್ಲೇ ಸರ್ ಹೇಳ್ದಂಗೆ ಪ್ರತಿಯೊಂದು ಆಸ್ಪೆಕ್ಟ್ಸ್ ಕನ್ಸಿಡರ್ ಮಾಡಿ ನಿಮಗೆ ಒಂದು ಲಾಂಚ್ ಪ್ಯಾಡ್ಗಳನ್ನ ಅಟ್ಯಾಕ್ ಮಾಡಿರೋದು. ಮತ್ತೆ ಕಳೆದ ಬಾರಿ ಪಿ ಒ ಕೆಯ ಉರಿ ಆಗ್ಬೋದು, ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾಗ್ಬೋದು, ಬಾಲಕೋಟ್ ಆಗ್ಬೋದು, ಪಿ ಒ ಕೆ ಒಳಗಡೆ ಇದೆ. ಬಟ್ ಈ ಸಲ ಪಾಕಿಸ್ತಾನದ ಒಳಗಡೆ ಲಿಟ್ರಲಿ ನಿಮಗೆ ಇದು ಬಾವ ಯಾವುದು Bahawalpur, I think hundred kilometres ಇದೆ ಬಾರ್ಡರ್ ಇಂದ.
yes
ನಿಮಗೆ ನೂರು ಕಿಲೋಮೀಟರ್ ಒಳಗಡೆ ಹೋಗಿ ಮಿಸೈಲ್ ಲಾಂಚ್ ಮಾಡಬೇಕು ಅಂದ್ರೆ it's not easy. See ಇವತ್ತು ಅದಕ್ಕೆ ದಿಟ್ಟ ಉತ್ತರ ಕೊಟ್ಟಿದೆ. ನೆಕ್ಸ್ಟ್ ನಿಮಗೆ ಗುಲ್ಪುರ್ ಅಂತ ತಗೊಂಡ್ರೆ it was a launch pad for Poonch. Poonch attack ಆಯ್ತಲ್ಲ ಸೈನಿಕರ ಮೇಲೆ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಸೊ ಆ ಲಾಂಚ್ ಪ್ಯಾಡ್ ನ ಟಾರ್ಗೆಟ್ ಮಾಡಿರೋದು. ಮತ್ತೊಂದು ಬಹಳ ಇಂಪಾರ್ಟೆಂಟ್ ಅಜಿತ್, ಈ ಲಾಹೋರ್ಗೆ ತುಂಬಾ ಹತ್ತಿರ ಇರುವಂತ ಈ ಮುರುಡ್ಕೆ, ಈ ಮುರುಡ್ಕೆ ಪ್ಲೇಸ್ ನಲ್ಲೇ ನಿಮ್ಗೆ ಉಗ್ರ ಅಜ್ಮಲ್ ಕಸಬ್ ಕಸಬ್ ಟ್ರೈನಿಂಗ್ ಆಗಿ ಅವತ್ತು ಮುಂಬೈಯ ರಸ್ತೆಗಳಲ್ಲಿ
twenty six eleven ದಾಳಿ ಮಾಡಿದ ಭಯೋತ್ಪಾದಕರೆಲ್ಲರಿಗೂ ಅಲ್ಲೇ ಟ್ರೈನಿಂಗ್ ಕೊಡಲಾಗಿತ್ತು, ಅದನ್ನು ಇವತ್ತು ಹೊಡೆದಾಕಿದೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಸೊ ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಹದಿನೇಳು ವರ್ಷಗಳ ನಂತರ ಇವತ್ತು ನಾವು ಯಾವ ಮುಂಬೈ ಟೆರರ್ ಅಟ್ಯಾಕ್ ನಲ್ಲಿ ಅವತ್ತು ನೂರ ಅರವತ್ತೆಂಟು ಜನ ಅಮಾಯಕರು ಸತ್ರಲ್ವಾ, ಅವರಿಗೆ ತರಬೇತಿ ನೀಡಿದಂತ ಕೇಂದ್ರ ಅದು. ಇನ್ಫ್ಯಾಕ್ಟ್ ಲಿಟ್ರಲಿ ಇವತ್ತಿಗೂ ನಡೀತಾ ಇದೆ ಅಲ್ಲಿ. ಸೊ ಆ ಲಾಂಚ್ ಪ್ಯಾಡ್ ನ ಉಡೀಸ್ ಮಾಡ್ಲಾಯ್ತು. ಯಾಕೆ ಅವತ್ತು ಕಾಂಗ್ರೆಸ್ ಅವ್ರು ಮಾಡೋಕ್ಕಾಗ್ಲಿಲ್ಲ? ಮಾಡ್ಬೋದಿತ್ತಲ್ವಾ? ನೂರ ಅರವತ್ತೆಂಟು ಜನ ಅವತ್ತು ಮುಂಬೈ ರಸ್ತೆ ರಸ್ತೆಗಳಲ್ಲಿ ಗನ್ ತಗೊಂಡು ನಿಮ್ಗೆ ಲಿಯೋಪಾಲ್ಡ್ ಕೆಫೆ ಆಗ್ಬೋದು, ತಾಜ್ ಆಗ್ಬೋದು, ತಿರ್ಗಾ ಆಮೇಲೆ ಟ್ರೈಡೆಂಟ್ ಹೋಟ್ಲ್ ಆಗ್ಬೋದು, ಸಿಕ್ ಸಿಕ್ಕಿದ ಕಡೆ ಹೊಡೆದ್ರು, ಮಾಡೋಕ್ಕಾಗ್ಲೇ ಇಲ್ಲ ಅವತ್ತು. ಅವತ್ತು ಶಾಂತಿ ಪಠಣ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರು, ಅವತ್ತು ಯಾರು ಸಪೋರ್ಟು ಮಾಡ್ಲಿಲ್ಲ. See that shows how weak the political will of Congress was. It was. See ಸೈನ್ಯನ ನಿಶಕ್ತೀಕರಣ ಮಾಡಬೇಕು ಅನ್ನೋದು ನೆಹರು ಕಾಲದಿಂದನೂ ಇದೆ.
S,
ಇಂಡಿಯಾ ಚೀನಾ ಬಾಯ್ ಬಾಯ್ ಅಂತ ಹೇಳ್ಕೊಂಡು ನಿಶಕ್ತೀಕರಣ ಮಾಡಿದ್ದು ನೆಹರೂನೇ ಆಯ್ತಲ್ಲ.
No, I don't agree with this.
ಅದಾದ ನಂತರ ರಾಜೀವ್ ಗಾಂಧಿ ನಂತರ ಬಂದಂತಹ ಅನೇಕ ಉದಾಹರಣೆಗಳಿದೆ.
ನಾ ಬಂದೆ ಬಂದೆ ಒಂದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.